ದಾಂಡೇಲಿ ನಗರದಲ್ಲಿ ಅನ್ಯ ಭಾಷೆಯ ನಾಮಫಲಕಗಳ ತೆರವಿಗೆ ಚಾಲನೆ, ವರ್ತಕರು ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರ ನಡುವೆ ವಾಗ್ವಾದ. ದಾಂಡೇಲಿ ನಗರಸಭೆಯ ನೇತೃತ್ವದಲ್ಲಿ ಪೊಲೀಸ್ ಇಲಾಖೆಯ ಸಹಕಾರ ಹಾಗೂ ಕನ್ನಡಪರ ಸಂಘಟನೆಗಳ ಬೆಂಬಲದೊಂದಿಗೆ ದಾಂಡೇಲಿ ನಗರದಲ್ಲಿ ಅನ್ಯ ಭಾಷೆಯ ನಾಮಫಲಕಗಳ ತೆರವಿಗೆ ಮಂಗಳವಾರ ಚಾಲನೆಯನ್ನು ನೀಡಲಾಗಿದೆ. ನಗರದ ಜೆಎನ್ ರಸ್ತೆಯಿಂದ ಅನ್ಯ ಭಾಷೆಯ ನಾಮಫಲಕ ತೆರವು ಕಾರ್ಯವನ್ನು ಆರಂಭಿಸಲಾಯಿತು. ಅನ್ಯ ಭಾಷೆಯಲ್ಲಿ ಬರೆದಿರುವ ನಾಮಫಲಕಗಳನ್ನು ತೆರವುಗೊಳಿಸಲು ಆರಂಭಿಸಿ, ಉಳಿದಂತೆ ಮಿಕ್ಕುಳಿದ ಅಂಗಡಿ ಮುಗ್ಗಟ್ಟುಗಳ ಕನ್ನಡ ಭಾಷೆಯಲ್ಲಿ ಅಲ್ಪ ಸ್ವಲ್ಪವಿರುವ ನಾಮಫಲಕಗಳ ತೆರವಿಗೆ 4 ದಿನಗಳ ಗಡುವನ್ನು ನೀಡಲಾಯಿತು. ಅನ್ಯ ಭಾಷೆಯ ನಾಮಫಲಕವನ್ನು ತೆರವುಗೊಳಿಸುವಂತೆ ಕರವೇ ಕಾರ್ಯಕರ್ತರು ಹೇಳಿದಂತಹ ಸಂದರ್ಭದಲ್ಲಿ ಕೆಲವೆಡೆ ಅಂಗಡಿ ವ್ಯಾಪಾರಸ್ಥರು ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರ ನಡುವೆ ವಾಗ್ವಾದ ನಡೆದ ಘಟನೆಯೂ ನಡೆಯಿತು. ಅನ್ಯ ಭಾಷೆಯ ನಾಮಫಲಕ ತೆರವು ಕಾರ್ಯಾಚರಣೆಯ ಸಂದರ್ಭದಲ್ಲಿ ನಗರಸಭೆಯ ವ್ಯವಸ್ಥಾಪಕರಾದ ಪರಶುರಾಮ್ ಶಿಂದೆ, ಆರೋಗ್ಯ ಅಭಿಯಂತರರಾದ ಶುಭಂ ರಾಯ್ಕರ್, ಆರೋಗ್ಯ ನಿರೀಕ್ಷಕ ವಿಲಾಸ್ ದೇವ್ಕರ್, ಪಿಎಸ್ಐ ಐಆರ್ ಗಡ್ಡೇಕರ್, ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣದ ತಾಲೂಕು ಘಟಕದ ಅಧ್ಯಕ್ಷರಾದ ಸಾದಿಕ್ ಮುಲ್ಲಾ, ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣದ ಮಹಿಳಾ ಘಟಕದ ಅಧ್ಯಕ್ಷೆ ಮುಜಿಬಾ ಚಬ್ಬಿ, ನಗರಸಭೆಯ ಸಿಬ್ಬಂದಿಗಳು, ಪೌರ ಕಾರ್ಮಿಕರು, ಪೊಲೀಸ್ ಸಿಬ್ಬಂದಿಗಳು, ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಇದೆಲ್ಲ ಇಂಗ್ಲಿಷ್ ತೆಗೆದು ಕನ್ನಡ ಆಗ್ಬೇಕು ಸರ್.
ಇಷ್ಟ.
ಇಷ್ಟ ಸರ್.
ಜನ ಬಂದಿರಲ್ಲ, ಇದು ಪದ್ಧತಿ ಅಲ್ಲ, ಇದು ಪದ್ಧತಿ ಅಲ್ಲ. ನಾನು ಮಾತಾಡೋದು ಕೇಳ್ರಿ ಒಂದ್ಸರಿ. ನಮ್ಮ ಅಂಗಡಿಗೆ ಬಂದ್ಮೇಲೆ ನಾವು ರೆಸ್ಪೆಕ್ಟಬಲಿ ಒಳಗೆ ಬರ್ಬೇಕು. ನಾಲ್ಕು ಜನ ಹೊರಗೆ ಇದ್ರು ಅಡ್ಡಿಲ್ಲ ಅಥವಾ ನಾಲ್ಕು ಜನ ಒಳಗೆ ಇದ್ರು ಅಡ್ಡಿಲ್ಲ, ರೆಸ್ಪೆಕ್ಟಬಲಿ ಮಾತಾಡ್ಬೇಕು, ಹೌದಾ? ಇದು ನೀವು ಕನ್ನಡ ಹಾಕ್ತೀರಿ, ನಾವು ಕನ್ನಡ ಹಾಕ್ತೀವಿ, ನಿಮ್ಗೊಂದು ರೆಸ್ಪೆಕ್ಟ್ ಐತಿ, ನಮ್ಗೊಂದು ರೆಸ್ಪೆಕ್ಟ್ ಐತಿ, ಐತಲ್ಲ? ಬೋರ್ಡಿನ ಬಗ್ಗೆ ನಾವು ಮಾತಾಡೀವಿ. ಯಾರು ಬೋರ್ಡ್ ಮಾಡೋನ್ ಹೇಳ, ಈಗ ನ್ಯೂ ಇಯರ್ ಆಗಿ ಮಾಡಕ್ ಆಗಂಗಿಲ್ಲ ಸದ್ಯಕ್ಕೆ. ಟೈಮ್ ಕೊಟ್ರೆ ಮಾಡ್ತೀವಿ.
ಹಾ, ಹೇಳ್ರಿ.
ನಮ್ ಟೈಮ್ ಕೊಡ್ರಿ. ಇದಾಗಿ ಬೋರ್ಡ್
ಅದೇ ಟೈಮ್ ಕೇಳಲಿಕ್ಕೆ ನಿಮ್ಗೆ ಬಂದಿದ್ದು ನಾವು. ನೀವು ಹೊರಗಡೆ ಬರ್ಲಿಲ್ಲ. ನೀವು ಕರ್ದಿದ್ದು ಅಷ್ಟೇ. ಬಾಯ್ ಬರಲ್ರಿ, ನೀವು ಕರ್ದಿದ್ದು. ನೀವು ರೆಸ್ಪೆಕ್ಟ್ ಕೊಡಲ್ಲ ನಮ್ಗೆ.
ಬರ್ರಿ, ಅವ್ರ ಈ ವಿಡಿಯೋ ಮಾಡ್ಕೊಳ್ತಾರೆ.
ನಾವು ಮಾತಾಡ್ಬೇಕು ಬೇಡ? ಕೇಳ ಅಂತ ಹೇಳ್ರಿ.
ಅಂತ ಹೇಳಿದೆ ಅವ್ರಿಗೆ, ಒಳಗೆ ಕರೆಸ್ರಿ ಅಂತ ಹೇಳಿದೆ.
ಅದನ್ನ ಇಲ್ಲಿ ನೋಡ್ರಿ, ನೀವು ಕನ್ನಡ ನಾಡು ಒಳಗೆ ಉದ್ಯೋಗ ಮಾಡ್ತಾ ಇದ್ದೀರಿ. ಇಲ್ಲಿ ನೀರು, ಇಲ್ಲಿ ಕರೆಂಟ್, ಇಲ್ಲಿ ಎಲ್ಲ ಸವಲತ್ತು ತಗೊಳ್ತಾ ಇದ್ದೀರಿ. ಕನ್ನಡ ಭಾಷೆ ನಿಮಗ್ ಬೇಡ. ನಾವ್ ಏನಂತಿದ್ವಿ, ಇವರು ನಗರಸಭೆದವ್ರು ಟೈಮ್ ಕೊಟ್ಟಿದ್ದಾರೆ.
ಎಲ್ಲ ಬೇರೆ ಅದೆಲ್ಲ ವಿಚಾರ ಬೇಡ, ಕನ್ನಡ
ಅದನ್ನ ಬ್ಯಾರೆ ಬ್ಯಾರೆ ಯಾವ ವಿಚಾರ ಮಾಡೋದಲ್ರಿ, ಕನ್ನಡ ಭಾಷೆ ಬೇಡ.
ಯಾರು ಬೇಡ ಅಂತ ಹೇಳ್ಯಾರ? ಬೇಡ ಅಂತ
ಬ್ಯಾರೆ ಭಾಷೆ ಇದು, ಕನ್ನಡ ಬೇಡ ಅಂತ ಹೇಳಿ ಬ್ಯಾರೆ ಭಾಷೆ.
ಯಾರು ಬೇಡ ಅಂತ ಹೇಳ್ಯಾರ?
ಹಾ, ಮತ್ತೆ?
ಬೇಡ ಅಂತ ಯಾರು ಹೇಳ್ಯಾರ?
ಏನು? ಅದನ್ನೆಲ್ಲ ಕೇಳ್ರಿ ಇಲ್ಲಿ. ನಗರಸಭೆದವರು ಟೈಮ್ ಕೊಟ್ಟಿದ್ದಾರೆ, ಕನ್ನಡ ಪರ ಸಂಘಟನೆದವರು ಟೈಮ್ ಕೊಟ್ಟಿದ್ದಾರೆ.
ಟೈಮ್ ಕೊಟ್ಟಿದ್ದಾರಂತಲ್ಲ,
ಈಗ ನಾವು ಬಂದ್ ನಿಮಗೇನ್ ಹೇಳ್ತಾ ಇದೀವಿ, ನಾವು ಎಲ್ಲರಿಗೂ ಅದೇ ರೀತಿ ಕಟ್ತಾ ಇದೀವಿ ಸರ್. ಹೊರಗಡೆ ಬನ್ನಿ, ನಾವು ಟೈಮ್ ಕೊಡ್ತಾ ಇದೀವಿ 4 ದಿನ.
4 ದಿವಸ ಆಗೋದಿಲ್ಲ ಸಾಹೇಬ್ರೆ.
ಯಾಕೆ ಆಗೋದಿಲ್ಲ?
ಮತ್ತೆ ಇಲ್ಲ.
ನೀವು ಬರ್ತೀರಿ, ಬೇರೆ ಮಾತೈತೆ. ಇವ್ರು ಬಂದು ಹಿಂಗ್ ದಾದಾಗಿರಿ ಮಾಡಿದ್ರು, ಡೋರ್ ಏನೋ ಹೆಚ್ಚು ಕಡಿಮೆ ಐತೆ, ನಮ್ಮ ಪ್ರಾಪರ್ಟಿ ಲಾಸ್ ಆದ್ರೆ ಮತ್ತೆ ಯಾರು ನೋಡ್ತಾರೆ? ಟೈಮ್ ಕೊಡೋದಂಗ ನೀವು ಮಾಡಿಸ್ರಿ, ನಾವು ಕೊಡ್ತೇನೆ ದುಡ್ಡು. ನೀವು 4 ದಿವಸದಾಗ ಮಾಡಿಸ್ರಿ, ಹಚ್ಚಿಸ್ರಿ, ನಾ ಕೊಡ್ತೇನೆ, ದುಡ್ಡು ಕೊಡ್ತೀನಿ.
ಅದನ್ನಲ್ರಿ, ಮೊದಲು ಇದನ್ನ ಹಚ್ಚಕ್ಕಿಂತ ನಮ್ಗೆ ಕೇಳಿರಿ.
10 ವರ್ಷ ಮುಂಚೆ ಹೇಳ್ಬೇಕಂತ
ಅದನ್ನಲ್ರಿ, ಮೊದಲು ಇದನ್ನ ಅದನ್ನಲ್ಲ, ಈ ಪ್ರಾಪರ್ಟಿ ಇದೆಲ್ಲ ಹಚ್ಚಕ್ಕಿಂತ ನಮ್ಗೆ ಕೇಳಿರಿ.
ಕೇಳ್ಬೇಕಾದ್ರೆ ಅಲ್ಲಲ್ಲ, ನೀವು ಕೇಳೋ ಮುಂಚೆ ನಮ್ಗೆ ಹೇಳಿರೇನ?
ಅದನ್ನಲ್ರಿ, ನಮಗ್ ಕೇಳಿರಿ. ನಾ ಹಿಂಗ್ ಹಿಂಗ್ ಮಾಡ್ತಾ ಇದ್ದೀನಪ್ಪ, ನನಗೆ ಹಿಂಗ ಹಿಂಗೆಲ್ಲ ಆಗೈತೆ ಅಂತ ಹೇಳಿ ಕೇಳಿರಿ.
ನಂಗೆ ನಿಂಗೆ ಅವಾಗ ಹೇಳಿರ ನಂಗ? ಇದು ಎಷ್ಟು ದಿವ್ಸ ನೀವು ಚಾಲೂ ಮಾಡಿರಿ ಈಗ?
ಸರ್ಕಾರದಿಂದ ಆದೇಶ ಬಂದೈತಿಲ್ಲೋ, ಅದನ್ನ ಮಾಡ್ಬೇಕು ನೀವು.
ಅವಾಗ ಹೇಳ್ಬೇಕಿತ್ತು, ಹಚ್ಬೇಕಾದ್ರೆ ಹೇಳ್ಬೇಕಿತ್ತು ನನಗ.
ಮೊದ್ಲಿನ ತನಕ ಸರ್ಕಾರ ಆದೇಶ ಐತ್ರಿ.
ನೋಡ್ರಪ್ಪ, ನೀವು ನಾ ಹೇಳೋದ್ ಕೇಳ್ರಿ, ಅಂಗಡಿಯೊಳಗೆ ನೀವು ಇರೋರು, ನಾವು ಇರೋರು.
ನೀವು ವಾದ ಮಾಡ್ಕೊಂಡ್ ಕುಂತ್ರ ಮತ್ತೆ ಎಲ್ಲ ದಾಖಲೆಗಳು ಅದಾವ ಸರ್.
ಏನ್ ಓನರ ಬಿತ್ತಿರ್ಬೇಕು ಪಾಪ.
ಧಿಕ್ಕಾರ ಧಿಕ್ಕಾರ
ಎಲ್ಲರಿಗೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ, ಬೇಕೇ ಬೇಕು.
ಬರ್ತಾ ಇದ್ದಾರೆ, ಅವ್ರು ಮಾತಾಡೋದು.
ಇಲ್ಲಮ್ಮ, ಪದೇ ಪದೇ ಅದೇ ಹೇಳ್ಬೇಕಾ ನಾವು? ಈ ಮಟ್ಟ ಬಂದು ಮರ್ಯಾದೆ ಇಲ್ಲ ನಮ್ಗ. ಕನ್ನಡ ನಾವು ಎಲ್ಲ ಇದು ಕನ್ನಡಮಯ ಆಗ್ಬೇಕಲ್ಲ. ಹಿಂದಿನ ಎಲ್ಲ ಬಿಟ್ಬಿಟ್ಟು ಮತ್ತೆ ನೀವು ಇಂಗ್ಲೀಷ್ ಮಾಡ್ಕೊಂಡು ಅಡ್ಡಾಡೋರು ಇಲ್ಲಿ. ಹಾ? ಬರ್ರಿ ಇಲ್ಲಿ, ಹೇಳ್ ಬರ್ರಿ, ಏನ್ ಬೇಕು ಮತ್ತೆ ಬರ್ರಿ ಇಲ್ಲಿ. ಯಾಕೆ, ಏನಾಯ್ತ?